ಟಮಾಟಿ ಬಿ ಬರ್ಲತ್ತ.
ಚಿನ್ನನ್ ಕಿತಾಪತಿ ನೋಡ್ರಿ ಫ್ರೆಂಡ್ಸ, ತಂದನ್ರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗು ಮಧ್ಯಾಹ್ನ ಟೈಮ್ ನೋಡ್ರಿ, 12 ಗಂಟೆ ಆಗಿ 40 ನಿಮಿಷ ಆಗ್ಯದ. ಚಿನ್ನುಗ ಸ್ಕೂಲಿಗೆ ಕರೆಯಕ್ಕೆ ಹೊಂಟೇನಿ ರೀ ಫ್ರೆಂಡ್ಸ್, ಯಾಕಂದ್ರೆ ಮನೆಯೊಳಗೆ ಯಾರೂ ಇಲ್ಲರಿ ಅವ್ನಿಗೆ ಕರ್ಕೊಂಡು ಬರೋರು. ಅದ್ರ ಸಲುವಾಗಿ ನಾನೇ ಹೋಗ್ತಾ ಇದ್ದೀನಿ. 1 ಗಂಟೆಗೆ ಸ್ಕೂಲ್ ಬಿಡ್ತದೆ, ಆದರೆ ಇನ್ನೂ 20 ನಿಮಿಷ ಅದ. ನನಗೆ ಹೋಗೋ ಅಷ್ಟರಲ್ಲಿ ಅಷ್ಟೇ ಟೈಮ್ ಆಗುತ್ತೆ ಅಂತೇಳಿ ರೆಡಿಯಾಗಿ ಈಗ ಚಿನ್ನು ಸ್ಕೂಲಿಗೆ ಕರ್ಕೊಂಡು ಬರ್ಬೇಕಂತೇಳಿ ಹೊರಟಿದ್ದೀನಿ ರೀ ಫ್ರೆಂಡ್ಸ. ಇವತ್ತು ಸಂಜೆ ತನಕ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಭಾಳಷ್ಟು ದಿನಗಳಾಯಿತು ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡಿದ್ದು, ತುಂಬ ದಿನಗಳ ನಂತರ ಮತ್ತು ಡೈರೆಕ್ಟ್ ನಾನು ವಾಯ್ಸ್ ಕೊಟ್ಟು ಮಾತಾಡ್ತಾ ಇದ್ದೀನಿ. ಯಾಕೆ ವಿಡಿಯೋ ಮಾಡಿಕೊಂಡು ನಂತರ ವಾಯ್ಸ್ನ ಕೊಡ್ತಿದ್ದೆ ರೀ ಫ್ರೆಂಡ್ಸ್. ಇವತ್ತೊಂದು ಸ್ವಲ್ಪ ಟೈಮ್ ಇತ್ತು, ಮಧ್ಯಾಹ್ನ ಯಾವುದೇ ಕೆಲಸದ ಬಿಜಿ ಒಳಗೆ ಇರಲಿಲ್ಲ. ಅದ್ರ ಸಲುವಾಗಿ ಚಿನ್ನ ಸ್ಕೂಲಿಗೆ ಹೋಗಕತ್ತಿದ್ದೆ. ನೋಡಮ್ರಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ಸಾರಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಬನ್ನಿ ಫ್ರೆಂಡ್ಸ, ಈಗ ಆಲ್ರೆಡಿ 12 ಗಂಟೆ ಆಗಿ 40 ನಿಮಿಷ ದಾಟ್ತು ಅನ್ಸುತ್ತೆ. ನಾ ಹೋಗಬೇಕಾದ್ರೆ ಅಷ್ಟು ಬೇಕರಿ ಇನ್ನೂ 15 ನಿಮಿಷ ಟೈಮ್ ಬೇಕಾಗುತ್ತೆ. ಅದ್ರ ಸಲುವಾಗಿ ಅವ್ನ ಸ್ಕೂಲಿಗೆ ಕರೆಯಕ್ಕೆ ಹೊಂಟೀನಿ ರೀ ಫ್ರೆಂಡ್ಸ. ನೋಡಮ್ರಿ ಏನಾಗುತ್ತೆ ಅಂಥೇಳಿ. ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಮತ್ತೆ ಬ್ಯಾಗ್ನ ತೊಗೋತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಬರುವಾಗ ಒಂದಿಷ್ಟು ಹಾಗೆ ಕಾಯಿಪಲ್ಯನ ತೊಗೊಂಡು ಬಂದ್ರಾಯ್ತು ಅಂತೇಳಿ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಕಾಯಿಪಲ್ಯ ಖಾಲಿ ಆಗಿತ್ತು, ಗೊತ್ತೇ ಇದೆ ನಿಮ್ಗೆ. ಜಾಸ್ತಿ ಕಾಯಿಪಲ್ಯ ತರೋದು ನಾನಂತೂ ಹೋಗಂಗೆ ಇಲ್ಲ ಫ್ರೆಂಡ್ಸ್. ಅತ್ತೆ ಹೋಗ್ತಿರ್ತಾರೆ, ಇಲ್ಲಾಂದ್ರೆ ನಮ್ಮ ಮನೆಯವರು ಅಥವಾ ನಮ್ಮ ಮೈದ್ನ ತೊಗೊಂಡು ಬಂದಿರ್ತಾರೆ. ಇವತ್ತು ಅವ್ರು ಯಾರೂ ಇರಲಿಲ್ಲ ಅಂದ್ಕೊಂಡು ನಾನೇ ಚಿನ್ನನ್ ಕರ್ಕೊಂಡು ಬರುವಾಗ ತೊಗೊಂಡು ಬಂದ್ರಾಯ್ತು ಅಂಥೇಳಿ ಹೋಗ್ತಾ ಇದ್ದೀನಿ ರೀ ಈಗ. ನಮ್ಮ ಚಿನ್ನನ್ ಸ್ಕೂಲಿಗೆ ಬಂದೆ ನೋಡಿರಿ ಫ್ರೆಂಡ್ಸ. ಬರುವ ವರ್ಷದಲ್ಲಿ ಈ ರೀತಿ ಹೆಲ್ಪರ್ಗಳು ಅಂದರೆ ಆಯಾಗಳು ಒಬ್ರೊಬ್ರು ಮಕ್ಕಳನ್ನ, ಅವ್ರು ಯಾರು ಪೇರೆಂಟ್ಸ್ ಬಂದಿರ್ತಾರೆ ಆ ಪೇರೆಂಟ್ಸ್ ಮಕ್ಕಳನ್ನ ಕಳಿಸ್ತಾ ಇದ್ರು ಫ್ರೆಂಡ್ಸ. ನಾನು ಕೂಡ ಕೇಳಿದೆ ಚಿನ್ನು ರಿತ್ವಿಕ್ ಪಾಟೀಲ್ ಅಂಥೇಳಿ. ಅವ್ರಂದ್ರೆ ಇಲ್ರಿ, ಮೊದಲಿಗೆ ನರ್ಸರಿ ಮಕ್ಕಳನ್ನ ಕಳಿಸ್ತಾ ಇದ್ದೀವಿ, ಆ ನಂತರ LKG ಮಕ್ಕಳನ್ನ ಬಿಡ್ತೀವಿ, ಒಂದು ಸ್ವಲ್ಪ ವೇಟ್ ಮಾಡಿ ಸಿಸ್ಟರ್ ಅಂತೇಳಿ ಅವರು ಕೂಡ ಹೇಳಿದ್ರು ಫ್ರೆಂಡ್ಸ್. ಅಷ್ಟರಲ್ಲಿ ನಾನು ಕೂಡ ಒಂದು ಸ್ವಲ್ಪ ಹೊರಗಡೆ ನಿಂತ್ಕೊಂಡಿದ್ದೆ, ಸ್ಕೂಲಿಂದ ಗೇಟ್ನಲ್ಲಿ ಹೊರಗಡೆ ನಿಂತ್ಕೊಂಡಿದ್ದೆ. ಅಷ್ಟರಲ್ಲಿ ನಾನು ನಮ್ಮ ಚಿನ್ನು ಬರುವ ವಿಡಿಯೋನ ಪೂರ್ಣ ತಗೋಬೇಕು ಅಂದರೆ ಅವನು ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ, ನಾನು ಸ್ವಲ್ಪ ದೂರಗಡೆ ನಿಂತಿರೋ ಕಾರಣ ಇನ್ನೂ ಲೇಟ್ ಆದಂತೇಳಿ ನಿಂತ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಷ್ಟರಲ್ಲಿ ಚಿನ್ನು ಕೂಡ ಸ್ಕೂಲಿಂದ ಹೊರಗಡೆ ಬಂದ ನೋಡ್ರಿ ಫ್ರೆಂಡ್ಸ. ಇವತ್ತು ಅವನಿಗೆ ನಡ್ಯಾಕೊಂತ ಹೋಗೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು. ಯಾಕಂದ್ರೆ ಮಮ್ಮಿ ಬಿಸಿಲು ಭಾಳದ, ಮಮ್ಮಿ ಬಿಸಿಲು ಭಾಳದ, ಜಲ್ದಿ ಜಲ್ದಿ ಹೋಗೋಣ ಬಾ ಅಂತ ನಿಂದಿರ್ತಿರ್ಲಿಲ್ಲ ಫ್ರೆಂಡ್ಸ್. ಆ ರೀತಿ ಮಾಡಕತ್ತಿದ್ದೆ. ಯಾಕಂದ್ರೆ ಸ್ವಲ್ಪ ಇದನ್ನು ಫೆಬ್ರವರಿ ಅದಂದರೂ ಕೂಡ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಗಿದೆ ಮನೆಯಲ್ಲಿರೋರಿಗೆ. ನಿಜ ಹೇಳಬೇಕು ಅಂದರೆ ಈ ಫೆಬ್ರವರಿ ಬಿಸಿಲೇ ಇಷ್ಟು ಇವತ್ತು ಸುಸ್ತು ಮಾಡಿಸಿತ್ರಿ ಫ್ರೆಂಡ್ಸ್. ಆದರೆ ಇದು ಲೇಟಾಗಿ ನಾನು ನಿಮ್ಮ ಜೊತೆ 2 ದಿನ ಲೇಟಾಗಿ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಮೇದೊಳಗೆ ಯಾವ ರೀತಿ ಬಿಸಿಲಿರುತ್ತೆ, ಅದರಲ್ಲಿ ನಮ್ಮ ಬಿಜಾಪುರ ಗುಲ್ಬರ್ಗ ಅಂತ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಇರುತ್ತೆ. ಅಂಥ ಬಿಸಿಲಲ್ಲಿ ಕೆಲಸ ಮಾಡಿ ಬಂದೀವ್ರಿ ಫ್ರೆಂಡ್ಸ್. ಆದರೆ ಈ ವಾತಾವರಣಕ್ಕೆ ಈಗ ನನ್ಗೆ ಪುಣಾದೊಳಗೆ ಗೊತ್ತೇ ಇದೆ ಯಾವ ರೀತಿ ನನ್ನ ರೂಟೀನ ನಡೀತಾ ಇದೆ ಅನ್ನೋದನ್ನು ಇವತ್ತು ಈ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ಚಿನ್ನೂನ್ ಸ್ಕೂಲಿಂದ ಕರ್ಕೊಂಡು ಹಾಗೆ ಇಲ್ಲಿ ಸ್ಟಾರ್ ಬಜಾರ್ಗೆ ಒಂದಿಷ್ಟು ಕಾಯಿಪಲ್ಯ ಕೂಡ ಖಾಲಿ ಆಗಿತ್ತು ಅಂತೇಳಿ ನಾನು ಚಿನ್ನು ಸೇರಿ ಬರ್ತಾಯಿದ್ರು ಫ್ರೆಂಡ್ಸ್. ಅದರಲ್ಲಿ ಪುಣಾದೊಳಗೆ ನಮ್ಮ ಮನೆ ಹತ್ರ ತುಂಬಾ ಫೇಮಸ್ ಆಗಿರುವಂಥ ಒಂದು ಸ್ಟಾರ್ ಬಜಾರ್ ಫ್ರೆಂಡ್ಸ್. ಇತ್ತೀಚೆಗೆ ಫೆಬ್ರವರಿ 1 ತಾರೀಕು ಓಪನಿಂಗ್ ಆಗಿದ್ದು. ಈ ಸದ್ಯಕ್ಕಂತೂ ತುಂಬಾ ಕಾಯಿಪಲ್ಯ ಅಂತೂ ತುಂಬಾ ಕಮ್ಮಿ ಬೆಲೆಯಲ್ಲಿ ಇದೆ ಫ್ರೆಂಡ್ಸ. ಪ್ರತಿ ಒಂದು ಮೆಂತಿ ಗಡ್ಡೆಗೆ ಬರೀ 6 ರೂಪಾಯಿ, ಅಂದರೆ ಬರೀ 6 ರೂಪಾಯಿ ಒಳಗೆ ಈ ರೀತಿ ಒಂದು ಗಡ್ಡೆ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮ್ಗೆ. ಇಷ್ಟು ದೊಡ್ಡ ಗಡ್ಡೆ ಬರೀ 6 ರೂಪಾಯಿಗೆ ಒಂದು ಗಡ್ಡೆ ಕೊಟ್ಟಿದ್ದಾರೆ ಫ್ರೆಂಡ್ಸ. ಟೊಮಾಟೊ ಪ್ರತಿಯೊಂದು ಕೂಡ ಕಾಯಿಪಲ್ಯ ತುಂಬಾ ಕಮ್ಮಿ ರೇಟಿಗಿತ್ತು. ಯಾಕೆ ನೀವು ಅದ ಅಂತೇಳಿ ಅಂದ್ರೆ ಹೊಸದು ಸ್ಟಾರ್ಟ್ ಮಾಡೀವಿ ಅಂಥೇಳಿ ಮಾಡ್ತಾಯಿದ್ರೆ ಗೊತ್ತಿಲ್ಲ, ಏನು ಇದೇ ಕಂಟಿನ್ಯೂ ಆಗಿರುತ್ತೆ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಆದ್ರೆ ಪ್ರತಿಯೊಂದ್ರದ್ದು ಬೆಲೆ ಕೂಡ ತುಂಬಾ ಕಮ್ಮಿ ರೇಟಲ್ಲಿದೆ. ಯಾರಾದರೂ ಆಜು ಬಾಜು ಇಲ್ಲಿ ಪುಣಾದೊಳಗಿನವ್ರು ಕೂಡ ಸಾಕಷ್ಟು ಜನ ನನ್ನ ವಿಡಿಯೋ ನೋಡ್ತಾ ಇದ್ರಿ ಫ್ರೆಂಡ್ಸ್. ಅಕಸ್ಮಾತ್ ನಿಮಗೂ ಕೂಡ ಈ ಸ್ಟಾರ್ ಬಜಾರ್ಗೆ ಬಂದು ನೀವು ಕೂಡ ತೊಗೊಂಡು ಹೋಗಿದ್ರಿ ಅಥವಾ ನೀವು ಕೂಡ ಬರಬೇಕಿದ್ರೆ ಎಲ್ಲಿ ಅಂತೆ ಕಮೆಂಟ್ ಹಾಕಿದ್ರೆ ನಾನು ಕಮೆಂಟ್ ಮುಖಾಂತರ ನಿಮ್ಗೆ ಅಡ್ರೆಸ್ನ ತಿಳಿಸ್ತೀನಿ ರೀ ಫ್ರೆಂಡ್ಸ. ನೀವು ಕೂಡ ಬಂದು ಇಲ್ಲಿ ತುಂಬಾ ಕಮ್ಮಿ ಪ್ರತಿಯೊಂದನ್ನು ಒಂದು ಸಣ್ಣ ಮಕ್ಕಳ ಬಟ್ಟೆ ಹಿಡ್ಕೊಂಡು ಅಥವಾ ಒಂದು ವೆಜಿಟೇಬಲ್ಸ್ ಫ್ರೂಟ್ಸು, ಪ್ರತಿಯೊಂದು ಮನೆಗೆ ಉಪಯೋಗ ಆಗುವಂಥ ಪ್ರತಿಯೊಂದು ಸಾಮಾನುಗಳು, ಕಿರಾಣಿ ಸಾಮಾನುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ತುಂಬಾ ಚೀಪ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ನಿಮಗೂ ಕೂಡ ಯೂಸ್ ಆಗುತ್ತೆ. ಬೇಕಿದ್ದರೆ ನೀವು ಲಿಂಕ್ ಅಂತೆ ಸಾರಿ ಅಡ್ರೆಸ್ ಅಂತೆ ಕಮೆಂಟ್ ಹಾಕಿದ್ರೆ ನಾನು ಕಮೆಂಟ್ನ ತಿಳಿಸ್ತೀನಿ ರೀ ಫ್ರೆಂಡ್ಸ ನಿಮ್ಗೆ. ಈಗ ನೋಡ್ರಿ ಎಲ್ಲ ಕಾಯಿಪಲ್ಯನ ತೊಗೊಂಡಿರಿ ಫ್ರೆಂಡ್ಸ್. ನಮ್ಮ ಚಿನ್ನು ಎಷ್ಟೇ ಚಾಕ್ಲೇಟ್ ಇರಲಿ, ಕುರ್ಕುರೆ ಇರಲಿ, ಮತ್ತೊಂದು ಯಾವುದನ್ನು ಮುಟ್ಟಂಗಿಲ್ಲ. ಅವ ಹೊರಗಡೆ ಬಂದ್ರೆ ಅದರಲ್ಲಿ ಡಿಮಾರ್ಟು ಈ ರೀತಿ ಸ್ಟಾರ್ ಬಜಾರು ಕರ್ಕೊಂಡು ಬಂದೇವಂದ್ರೆ ಅವನು ತೊಗೊಳ್ಳೋದೇ ಒಂದು ಕಿಂಡರ್ ಜಾಯ್. ಅವನು ಕೂಡ ಅದನ್ನು ತೊಗೊಂಡಾರಿ ಫ್ರೆಂಡ್ಸ. ತೊಗೊಂಡು ಈಗ ಹೋಗ್ತಾಯಿದ್ವಿ. ಎಲ್ಲ ಬಿಲ್ಲಿಂಗ್ ಗಿಲ್ಲಿಂಗ್ ಮಾಡಿಸ್ಕೊಂಡು ಇಷ್ಟೇ ಇಲ್ಲಿ ನಾನು ಸ್ಟಾರ್ ಬಜಾರಲ್ಲಿ ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೆ. ನೆಕ್ಸ್ಟ್ ಮನೆಗೆ ಬಂದ ಕೂಡಲೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಈಗ ಇಷ್ಟೆಲ್ಲ ಕಾಯಿಪಲ್ಯ ಕೂಡ ತೊಗೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆ ಬ್ಯಾಗ್ ಸಣ್ಣದಾಗಿತ್ತಂದರೆ ನಾವು ಈ ಥರ ಸುಮ್ಮನೆ ಒಂದಿಷ್ಟು ಕಾಯಿಪಲ್ಯ ಕಮ್ಮಿ ತರಬೇಕಂತ ಅಂದ್ಕೊಂಡು ಹೋಗಿದ್ದೆ ಫ್ರೆಂಡ್ಸ್. ಆದ್ರೆ ಒಂದು ಸ್ವಲ್ಪ ಅಲ್ಲಿ ಸಸ್ತಾ ಅನ್ನಿಸ್ತು. ಹಾಗೆ ಒಂದು ಸ್ವಲ್ಪ ಕಿರಾಣಿ ಕೂಡ, ಕಿರಾಣಿ ಅಂದೇನಿಲ್ಲ ರೀ, ಅವಶ್ಯಕತೆ ಇದ್ದಿದ್ದು ಒಂದು 2ರಿಂದ 3 ಐಟಮ್ನ ತೊಗೊಂಡು ಅಷ್ಟೆಲ್ಲ ತೊಗೊಂಡು ನಮ್ಮ ಚಿನ್ನು ನಾನು ಬ್ಯಾಗ್ ಒಯ್ಲಾರ್ದ ಸಲುವಾಗಿ ನಮ್ಮ ಚಿನ್ನನ ಸ್ಕೂಲ್ ಬ್ಯಾಗಲ್ಲಿ ಎಲ್ಲ ಸಾಮಾನು ಕೂಡ ಹಾಕ್ಕೊಂಡು ತೊಗೊಂಡು ಬರ್ತಾ ಇದ್ದೀನಿ ರೀ. ಚಿನ್ನನ್ ಕಿತಾಪತಿ ನೋಡ್ರಿ ಫ್ರೆಂಡ್ಸ, ತಂದನ್ರಿ ಕಿಂಡರ್ ಜಾಯ್. ತಂದು ಕೂಡಲೇ ನೋಡ ಏನು ಬಂದದ್ರ ತೋರ್ಸಿಡಿ.
ದಿನ ಅವೇ ಬರ್ಲಾತಮ್ಮ.
ಮತ್ತು
ನೋಡ್ರಿ, ಅವ್ರ ಡಿಮಾರ್ಟ್ ಅವ್ರಿಗೆ ತಲೆಗತ್ತಾರೇನ್ರಿ? ಬೇರೆ ಬೇರೆ ಹಾಕೋಕೇನ್ ಬರ್ರಿ ಅವ್ರಿಗೆ.
ಯಾಕ್ರಿ?
ನಮ್ಮ ಊರಾಗ ಎಷ್ಟ ಚಂದ ಹಾಕ್ತಾರ್ರಿ, ಬೇರೆ ಬೇರೆ.
ಏನು ಹಾಕ್ತಾರೆ ಬೇರೆ ಬೇರೆ?
ಬೇರೆ ಬೇರೆ ಎಲ್ಲ ಹಾಕ್ತಾರ.
ನೋಡ್ರಿ ಫ್ರೆಂಡ, ಅವ ತರೋದೇ ಕಿಂಡರ್ ಜಾಯ್ ಆಟೋ ಸಂಬಂಧ. ಮೊನ್ನೆ ಒಂದು 2 ಸರಿ ತೊಗೊಂಡು ಬಂದನ, ಅದೇ ಬಂದದ, ಇವತ್ತೂ ಅದೇ ಬಂದದ.
ನಿನ್ನೆ ಬಿ ಇಂಥದೇ ಬಂದರ್ರಿ.
ಹಾಂ, ನಿನ್ನೆ ಭೀ
ಇವತ್ತು ಬಿ ಇನ್ನ ಯಾಟ್ ಬಂದ್ರಿ ಇಂತು.
ಅಂತವೇ ಬಂದವ್ರಿ. ಅದಕ್ಕೆ
ನಿನ್ನೆ ಒಂದ್ ಬಂದರಿ, ಇವತ್ತು ಒಂದ್ ಬಂದರಿ. ಇವತ್ತಿದು ಯಾಟ್ ಬಂದ್ರ ಮಮ್ಮಿ ಮಗು ಆಟಾಡ್ರಿ, ಮಮ್ಮಿ ಪಪ್ಪ ಆಟಾಡ್ರಿ.
ಅದಕ್ಕೆ ಹೇಳ್ತೀನಲ್ಲ, ಇನ್ನು ಮ್ಯಾಗ ಇಲ್ಲ, ಇನ್ನು ಮ್ಯಾಗ ಕಿಂಡರ್ ಜಾಯ್ ತೊಗೋಬಾರ್ದು ಅಷ್ಟೇ.
ನಾ ತಗೊಂಡಿ.
ತೊಗೊಳೋನಿ ಅಂದ್ರೆ ನಾವು ಇಸ್ಕೊಟ್ಟಂಗಿಲ್ಲ ಇನ್ನು.
ನೀ ಬರ್ಲಿಕ್ಕಂದ್ರ ಮಾಮ ಬರ್ತಾನಿಲ್ಲ.
ಮಾಮನ ಕಡೆ ಇಸ್ಕೋತಿ.
ಈಗೇನ್ ಮಾಡ್ತಿ?
ಯಾರು
ನಾನು ಒಬ್ಬಾಕಿ ಅವು ಇವು ಕೊಟ್ಟಾರ.
ಏನು ಕೊಟ್ರ?
ಇಂಥವೇ ಒಂದು ಕೊಟ್ಟಿದ್ಲಿ.
ಏನವು ಸಿಂಪಿ? ಹಾಂ,
ಅವು ತಿನ್ನವಿರ್ತಾವಲ್ಲ.
ಪಿಸ್ತದ ಸೊಟ್ಟಿ.
ಹ್ಞೂ, ಅವು ಒಂದು ಕೊಟ್ಟಿಲ್ಲ.
ಹ್ಞೂ
ಅದು ತಗೊಂಡಿನಿ, ತಿಂದಿನಿ.
ಹ್ಞೂ ಹ್ಞೂ
ಆಕಿನ ಡಬ್ಬಿ ತೆಗಿಸಿ ನಾ ಇವ್ ತಗೊಂಡಿನಿ, ಚೋರಿ ಮಾಡ್ಕೊಂಡಿ. ಮಾತಾಕಿ ಹೇಳ್ದ, ತೋರ್ಸಿನಿ, ತಗೊಂಡ್ ಬಿಟ್ಟಿನಿ ಅಂತ ಹೇಳಿನಿ.
ಹ್ಞೂ ತಪ್ಪಿಲ್ಲ, ಅದು ಚೋರಿ ಮಾಡೋದು ತಪ್ಪ. ಕರೆಕ್ಟ?
ಕರೆಕ್ಟ್.
ಕರೆಕ್ಟಾ? ಚೋರಿ ಮಾಡೋದು ಕರೆಕ್ಟಾ?
ಹ್ಮ್.
ಅದೇ ಮಾಡ್ತೇನೆ. ನಾ ತಂದಿರುವಂಥ ಕಾಯಿಪಲ್ಯ ಒಳಗೆ ಇದು ಮಶ್ರೂಮ್ ಕೂಡ ತೊಗೊಂಡು ಬಂದಿದ್ದೀರಿ ಫ್ರೆಂಡ್ಸ. ಇವತ್ತು ಸಂಜೆ ಟೈಮಲ್ಲಿ ನಾನು ಊಟಕ್ಕಂತೇಳಿ ಚಪಾತಿ ಮಶ್ರೂಮ್ ಪಲ್ಯನ ಮಾಡ್ಕೋತಾ ಇದ್ದೀನಿ. ನಾನು ಯಾವ ರೀತಿ ಮಶ್ರೂಮ್ ಪಲ್ಯನ ಮಾಡ್ಕೋತೀನಿ, ಹಾಗೆ ತುಂಬಾ ವೆರೈಟಿಯಾಗಿ ಮಶ್ರೂಮ್ ಪಲ್ಯನ ಮಾಡ್ಕೋಬೋದು. ಇವತ್ತು ಯಾವ ರೀತಿ ಮಶ್ರೂಮ್ನ ಮಾಡ್ಕೋತಾ ಇದ್ದೀನಿ ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ತೋರಿಸಿದ್ದೀನಿ ಫ್ರೆಂಡ್ಸ. ತುಂಬಾ ಈಸಿಯಾಗಿ ಮಾಡುವಂಥ ಒಂದು ಮಶ್ರೂಮ್ ಪಲ್ಯ ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಇಲ್ಲಿ ಕೂಡ ಒಂದಿಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ ನೋಡಿರಿ. ಈ ರೀತಿ ಮಶ್ರೂಮ್ನ ಮೊದಲಿಗೆ ಈ ರೀತಿ ಬೊಂಬುಗಳೇನಿರ್ತಾವಲ್ಲ, ಅದನ್ನು ಬೇಕಿದ್ರೆ ಕೆಲವೊಬ್ಬರು ತಿಂತಿರ್ತಾರೆ, ಕೆಲವೊಬ್ಬರು ಅದನ್ನು ತಿನ್ನಂಗಿಲ್ಲ ಫ್ರೆಂಡ್ಸ. ಈ ರೀತಿ ಮೊದಲಿಗೆ ಆ ಮಶ್ರೂಮ್ ಕಾಣಿಸ್ತಾ ಇತ್ತು ನಿಮಗೆ, ಎಷ್ಟು ಗಲೀಜಾಗಿ ಎಷ್ಟು ಕಪ್ಪು ಕಲರ್ ಕಾಣಿಸ್ತಾ ಇತ್ತು ಅಂತೇಳಿ. ನಾವು ಈ ಟ್ರಿಕ್ನ ಯೂಸ್ ಮಾಡಿಕೊಂಡು ಮೇಲಿರುವಂಥ ಸಿಪ್ಪೆನ ತಗೊಂಡ್ರೆ ತುಂಬಾ ಹೆಲ್ದಿ. ಮಶ್ರೂಮ್ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ ಫ್ರೆಂಡ್ಸ.
ಎಲ್ಲ ಕಾಯಿಪಲ್ಯ ತಿನ್ನೋದಕ್ಕಿಂತ ಈ ರೀತಿ ವಾರದಲ್ಲಿ ಒಂದು ಸರಿ ಆದರೂ ಕೂಡ ಅಥವಾ 15 ದಿನದಲ್ಲಿ ಒಂದು ಸರಿ ಆದರೂ ಕೂಡ ಇದನ್ನು ಮಶ್ರೂಮ್ನ ಪಲ್ಯ ತಿನ್ಬೇಕು ನೋಡ್ರಿ. ಇದರಲ್ಲಿರುವ ವಿಟಮಿನ್ಸು, ಪ್ರೋಟೀನು ತುಂಬಾ ಅವಶ್ಯಕತೆ ಇದೆ ನಮ್ಮ ದೇಹಕ್ಕೆ. ನೋಡ್ರಿ, ನಾನು ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಒಂದರಲ್ಲಿ ಎರಡು ಪೀಸ್ ಈ ರೀತಿ ಕೂಡ ಮಾಡ್ಕೋಬೋದು, ಅಥವಾ ಒಂದರಲ್ಲಿ ಎರಡು ಪೀಸ್ ಸ್ವಲ್ಪ ಇನ್ನೂ ದೊಡ್ಡ ಸೈಜಲ್ಲಿ ಕೂಡ ನೀವು ತೊಗೋಬೋದು ರೀ ಫ್ರೆಂಡ್ಸ. ಮೊದಲಿಗೆ ನಾನು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ ರೀ. ಅಷ್ಟರಲ್ಲಿ ಕೊತ್ತಂಬರಿ, ಟೊಮಾಟೊ, ಹಾಗೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಮಶ್ರೂಮು ನಾನು ಈಗ ಒಗ್ಗರಣೆನ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಬೇಕಿದ್ದರೆ ಗ್ರೇವಿ ಮಾಡ್ಕೊಂಡು ಕೂಡ ಇನ್ನೂ ಟೇಸ್ಟ್ ಆಗಿರ್ತದೆ. ಆದರೆ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಮೈದ್ನ ಇಷ್ಟಪಟ್ಟಿರುವಂಥ ಪಲ್ಯ ರೀ ಇದು ಮಶ್ರೂಮ್ ಪಲ್ಯ. ಅವನು ಹೇಳಿದ್ದು ಇಷ್ಟೇ ಸಿಂಪಲ್ಲಾಗಿ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಎರಡನ್ನೇ ಯೂಸ್ ಮಾಡಿ ಮಾಡಿ ವೈನಿ ಅಂತೇಳಿ. ನಾನು ಕೂಡ ಅದ್ರ ಸಲುವಾಗಿ ಅವ್ನಿಗೆ ಯಾಕೋ ಒಂದು ಸ್ವಲ್ಪ ಸರ್ದಿ ಆಗಿರೋ ಕಾರಣ ಯಾವುದನ್ನು ತಿನ್ಲಕ್ಕ ಬಾಯಿ ಟೇಸ್ಟ್ ಇಲ್ಲ. ಈ ರೀತಿ ಸುಮ್ಮನೆ ಬೆಳ್ಳುಳ್ಳಿ ಹಾಕಿ ಸಿಂಪಲ್ಲಾಗಿ ಯಾವುದೇ ರೀತಿ ಗ್ರೇವಿ ಮಾಡ್ಲಾರ್ದಂಗೆ ಮಾಡಿರಿ ಅಂತ ಹೇಳಿದ್ರಿ ಫ್ರೆಂಡ್ಸ್. ಅಷ್ಟೆಲ್ಲ ಮಾಡಿಕೊಂಡು ಈಗ ಒಗ್ಗರಣೆನ ಹಾಕೋತಾ ಇದ್ದೀನಿ. ಅದಕ್ಕೆ ನಾನು ಬಳಸ್ತಾ ಇರೋದು ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ, ಹಾಗೆ ಸ್ವಲ್ಪ ಅರ್ಶಿಣ ಪೌಡರ್, ಉಪ್ಪು ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಮಶ್ರೂಮ್ನ ಚೆನ್ನಾಗಿ ಒಂದು ಸ್ವಲ್ಪ ಖಾರ ಉಪ್ಪು ಹೀರ್ಕೊಳ್ಳೋಂತನ ಬಿಟ್ಕೊಂಡು ಆ ನಂತರ ನಾನು ಮೀಡಿಯಮ್ ಗಾತ್ರದ ಒಂದು 2 ಟೊಮೊಟೊ ಕೂಡ ಸೇರಿಸ್ಕೊತಾ ಇದ್ದೀನಿ ರೀ. ಟೊಮೊಟೊ ಒಂದು ಬೇಕಿದ್ದರೆ ಹಾಕೋಬೋದು ಅಥವಾ ಎರಡು ಬೇಕಿದ್ದರೆ ನೀವು ಹಾಕೋಬೋದು. ಸ್ವಲ್ಪ ಜಾಸ್ತಿನೇ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಇಷ್ಟನ್ನು ನಾನು 2 ಟೊಮೊಟೊ ಹಾಗೆ ಮಶ್ರೂಮ್ನ ಹಾಕ್ಕೊಂಡು ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಹೆಲ್ದಿಯಾಗಿರುವ, ಟೇಸ್ಟಿಯಾಗಿರುವ, ಅರ್ಜೆಂಟಲ್ಲಿ ಒಂದು ನಮ್ಗೆ ಒಂದು 5-5 ನಿಮಿಷ ಟೈಮ್ ಇದ್ದರೂ ಕೂಡ ಈ ರೀತಿ ನಾವು ರೆಸಿಪಿನ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಇನ್ನೊಂದು ರೀತಿ ಬೇರೆ ರೀತಿ ಗ್ರೇವಿಯಾಗಿ ಮಾಡುವಂಥ ಮಶ್ರೂಮ್ ಪಲ್ಯ ನಿಮ್ಗೆ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.